ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ಟಾಪಿಕ್ ಬಗ್ಗೆ ಬಂದು ಬ್ಯಾಡ್ ಮೆಸೇಜ್ಗೆ ತುಂಬ ಜನ ತಲೆ ಕೆಡಿಸ್ಕೊಂಡಿದ್ದಾರೆ. ಸೊ ಬ್ಯಾಡ್ ಮೆಸೇಜ್ ಏನಕ್ಕೆ ಬರುತ್ತೆ, ಯಾವ ಕಾರಣಕ್ಕೋಸ್ಕರ ಬರುತ್ತೆ, ಬ್ಯಾಡ್ ಮೆಸೇಜ್ ಬಂದರೆ ಏನು ಮಾಡಬೇಕು ಅಂದರೆ, ಸೊ ಓಪನ್ ಆಗಿ ಹೇಳ್ತೀನಿ ನೋಡಿ. ಸೊ ಇವಾಗ ನಾವು ಸ್ಟಾರ್ಟಿಂಗ್ ಏನು ಅಂದ್ಕೊಂಡ್ಬಂದಿರ್ತೀವಿ, ಯೂಟ್ಯೂಬ್ಗೆ ಏನೋ ಒಂದು ಮಾಡೋಣ, ಯಾರ್ದೋ ವೀಡಿಯೋ ನೋಡಿರ್ತೀವಿ, ಏನೋ ಒಂದು ಮಾಡೋಣ, ಸರಿ ಆಯಿತು, ಹೊಟ್ಟೆಪಾಡಿಗೋಸ್ಕರ ಏನೋ ದುಡ್ಡು ಮಾಡೋಗೋಸ್ಕರ ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತೀವಿ. ನಮ್ಮಲ್ಲಿರೋ ನಮಗೆ ಗೊತ್ತಿರೋ ಕುಕ್ಕಿಂಗ್ ಇರ್ಬೋದು, ಏನೋ ಒಂದು ವೀಡಿಯೋಸ್ನ ನಾವು ಮಾಡಿ ಹಾಕ್ತೀವಿ. ಸೊ ಸ್ವಲ್ಪ ದಿವಸದಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಚಾನಲ್ ಡೌನ್ ಆಗಿಬಿಡುತ್ತೆ. ಸೊ ಡೌನ್ ಆದಾಗ ನಾವೆಲ್ಲರೂ ಪ್ರತಿಯೊಬ್ಬರು ಏನು ಮಾಡ್ತೀವಿ ಹೇಳಿ, ಸೊ ಲೈವಲ್ಲಿ ಶುರು ಮಾಡ್ತೀವಿ. ಲೈವ್ ಮಾಡಿಕೊಂಡು ಕೆಲವ್ರು ಹೇಳ್ತಾರೆ ಲೈವ್ ಮಾಡಿ. ಸೊ ದೊಡ್ಡ ದೊಡ್ಡ ಯೂಟ್ಯೂಬವರು ಹೇಳಿದ್ದಾರೆ ಲೈವ್ ಮಾಡಿ ನಿಮಗೆ ವಾಚ್ ಅವರ್ಸ್ ಬೇಗ ಆಗುತ್ತಂತ. ಸೊ ನಿಜವಾಗ್ಲೂ ಹೇಳ್ತೀನಿ, ವೀಡಿಯೋಸ್ ಎಲ್ಲ ಓಡಿದರೆ ಯಾರು ಲೈವ್ ಮಾಡ್ಕೊಂಡು ಕೂತ್ಕೊತಾರೆ ನೀವು ಹೇಳಿ, ಹೌದಾ ಇಲ್ವಾ? ಸೊ ಯೂಟ್ಯೂಬು ತುಂಬ ಹುಷಾರ್ರಿ, ನಿಮಗೆ ಗೊತ್ತಿಲ್ಲ. ಸರಿ ಆಯಿತು, ನಾವು ವೀಡಿಯೋಸ್ ಹಾಕಿದ್ವಿ, ವ್ಯೂಸ್ ಬಂದಿಲ್ಲ, ಏನು ಮಾಡೋದು ಅಂತ ಲೈವಿಗೆ ಕೂತ್ಕೊತೀವಿ. ಲೈವಲ್ಲಿ ಕೂತ್ಕೊಂಡು ನಾವು WHಗೋಸ್ಕರ ಪ್ರತಿಯೊಬ್ಬರು ಕೂತ್ಕೊಳೋದು ಏನಕ್ಕೆ, ವಾಚ್ ಅವರ್ಸ್ಗೋಸ್ಕರ ಕೂತ್ಕೊತೀವಿ. ಸರಿ ಆಯಿತು, ವಾಚ್ ಅವರ್ಸ್ಗೋಸ್ಕರ ಕೂತ್ಕೊತೀವಿ, ಲೈವ್ ಮಾಡ್ತಾ ಇರ್ತೀವಿ, ಒಂದು ಟೈಮ್ ಫಿಕ್ಸ್ ಮಾಡಿಬಿಟ್ಟು ಮಾಡ್ತಾ ಇರ್ತೀವಿ. ಆವಾಗ ಇರೋದು ಮಜಾ. ಬರ್ತಾರೆ ಕೆಲವರು ಒಳ್ಳೆ ಮೆಸೇಜು ಹಾಕೋರು ಇದ್ದಾರೆ, ಕೆಟ್ಟ ಮೆಸೇಜು ಹಾಕೋರು ಇದ್ದಾರೆ, ತೀರಾ ಕೆಟ್ಟದಾಗಿ ಮೆಸೇಜ್ ಹಾಕೋರು ಇದ್ದಾರೆ. ಸೊ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಹೇಳ್ತೀನಿ ನೋಡಿ. ಸ್ಟಾರ್ಟಿಂಗ್ ಲೈವ್ ಮಾಡ್ತೀರಾ, ಅವಾಗ ಜನ ಬರಲ್ಲ, ಅವಾಗ ಬ್ಯಾಡ್ ಮೆಸೇಜು ಬರಲ್ಲ. ಡೈಲಿ ಒಂದೇ ಟೈಮ್ ಫಿಕ್ಸ್ ಮಾಡಿಬಿಟ್ಟು ಲೈವ್ ಮಾಡ್ತೀರಾ ಗೊತ್ತಾ? ಸೊ ಆವಾಗ ಯೂಟ್ಯೂಬ್ ಅವರು ಏನಪ್ಪ ಆದರೂ ಯೂಟ್ಯೂಬ್ ಸರ್ವರಲ್ಲಿ ಸೇವ್ ಆಗಿಬಿಡುತ್ತೆ. ಸೇವ್ ಆಗಿದ ತಕ್ಷಣ ಅವ್ರೇನು ಮಾಡ್ತಾರೆ, ಇವ್ರು ಡೈಲಿ ಕೆಲಸ ಮಾಡ್ತಾ ಇದ್ದಾರಂತೆ, ಇವಾಗ 10 ಜನ ಹತ್ರ ಕಳಿಸೋದು ನಿಮ್ಮದು ಲೈವ್, ಇನ್ನೂ ಒಂದು 50 ಜನ ಹತ್ರ ಕಳಿಸ್ತಾರೆ, ಇನ್ನೂ 50 ಜನ ಆದಮೇಲೆ ಇನ್ನೂ ಒಂದು 100 ಜನ ಹತ್ರ ಕಳಿಸ್ತಾರೆ. ಅದರಲ್ಲಿ ಆ 100 ಜನದಲ್ಲಿ ಒಬ್ಬನಾದ್ರೂ ಕೆಟ್ಟವನಿರಲ್ವಾ? ಅರ್ಥ ಆಯ್ತಾ? ಒಬ್ಬನಾದ್ರೂ ಕೆಟ್ಟವನು ಇದ್ದೇ ಇರ್ತಾನೆ. ಏನು ಮಾಡ್ತಾರೆ, ಬ್ಯಾಡ್ ಮೆಸೇಜ್ ಮಾಡ್ತಾನೆ. ಅವಾಗ ನೀವೇನು ಮಾಡ್ತೀರಾ? ಸೊ ಕೆಲವ್ರು ಏನು ಮಾಡ್ತಾರೆ ಅಂದರೆ ಅವನ ಹತ್ರ ಜಗಳ ಮಾಡ್ಕೊಂಡು ಕೂತ್ಕೊತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಅವನ್ನ ಬೈಕೊಂಡು ಕೂತ್ಕೊತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಹತ್ಕೊಂಡು ಕೂತ್ಕೊತಾರೆ. ಇದು ಮೂರು ಮಾಡೋದ್ರಿಂದ ಏನು ಯೂಸು? ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ಏನಾದರೂ ಯೂಸಾ ಇದು ಮೂರು ಮಾಡೋದ್ರಿಂದ? ಹತ್ಕೊಂಡು ಕೂತ್ಕೊಳೋದು, ಜಗಳ ಮಾಡೋದು, ಅವನೇನು ಹೇಳ್ತಾನೆ ನೋಡ್ಕೊಂಡು ಕೂತ್ಕೊಳೋದು, ಏನಾದರೂ ಯೂಸ್ ಇದೆಯಾ? ಏನೂ ಯೂಸ್ ಇಲ್ಲ. ಮನ್ಸು ಯಾರಿಗೂ ನೋವುತ್ತೆ? ನಿಮಗೆ ಮಾತ್ರ ನೋವುತ್ತೆ. ನಾನು ಹೇಳ್ತೀನಿ, ಏನೇ ಬ್ಯಾಡ ಮೆಸೇಜ್ ಬಂದರೂ ಹೈಡ್ ಮಾಡಿಬಿಟ್ಟು ನಿಮ್ಮ ಕೆಲಸ ನೋಡಿ. ಗೊತ್ತಾಗುತ್ತೆ, ಸ್ಟಾರ್ಟಿಂಗು ಒಂಥರ ಬೇಜಾರಾಗುತ್ತೆ, ಏನು ಇಷ್ಟು ತೀರಾ ಕೆಟ್ಟದಾಗ ಬರುತ್ತೆ ಅಂತ ಹರ್ಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಅರ್ಥ ಆಯ್ತಾ? ಸೊ ನೀವು ಹೈಡ್ ಮಾಡಿಬಿಟ್ಟು ನಿಮ್ಮ ಕೆಲಸ ಮಾಡಿ. ಕೆಲವ್ರು ಹೇಳ್ತಾರೆ ಟೈಮ್ ಔಟ್ ಕೊಡು ಅಂತ. ಟೈಮ್ ಔಟ್ ಕೊಟ್ಟು ಎಲ್ಲ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಟೈಮ್ನ, ಸುಮ್ಮನೆ ಹೈಡ್ ಮಾಡಿ ಬಿಸಾಕಿ. ಎರಡನೇ ಆಪ್ಷನ್ಸು, ಅವನೊಬ್ಬ ಕೆಟ್ಟದಂಗೆ ಮೆಸೇಜ್ ಆಗಿದ್ರೆ ನೀವು ಕೆಟ್ಟವ್ರಾಗ್ಬಿಡ್ತೀರಾ? ನಿಮ್ಮ ಬಗ್ಗೆ ನಿಮಗೆ ಗೊತ್ತು ತಾನೆ. ಏನಕ್ಕೆ ಬಂದಿದ್ದೀರಾ ಯೂಟ್ಯೂಬ್ಗೆ? ಏನೋ ಒಂದು ಕನಸು ಇಟ್ಕೊಂಡು ಬಂದಿದ್ದೀರಾ, ಏನೋ ಒಂದು ಮಾಡಲಿ, ಈ ಯೂಟ್ಯೂಬಿಂದ ಬರೋ ದುಡ್ಡಲ್ಲಿ ನಾವೇನಾದರೂ ಒಂದು ಮಾಡೋಣ ಅಂತ ನಿಮಗೆ ಒಂದು ಆಸೆ ಇದೆ, ಇಲ್ಲ ಒಂದು ಹೆಸರು ಮಾಡೋಕ್ಕಂತಾನೆ ಬಂದಿದ್ದೀವಿ. ನಾನು ದುಡ್ಡು ಮಾಡೋಗೋಸ್ಕರನೇ ಬಂದಿದ್ದೀನಿ, ಅರ್ಥ ಆಯ್ತಾ? ಪ್ರತಿಯೊಬ್ಬರು ಅದ್ರಗೋಸ್ಕರನೇ ಯೂಟ್ಯೂಬ್ ಬರೋದು, ಸುಮ್ಮನೆ ಅಂತೂ ಯಾರೂ ಬರೋಲ್ಲ. ಇನ್ನು ಕೆಲವರಿಗೆ ಸ್ವಲ್ಪ ಡೌಟ್ ಇರುತ್ತೆ, ಏನಕ್ಕೆ ಈ ಥರ ಫೇಕ್ ಐಡಿಗಳು ಬಂದು ನಮಗೆ ಡಿಸ್ಟರ್ಬ್ ಮಾಡ್ತಾರೆ ಅಂತ. ಆ ಫೇಕ್ ಐಡಿ ನನ್ನ ಮಕ್ಕಳಿಗೆ ಮಾಡೋಕ್ಕೆ ಕೆಲಸ ಇರಲ್ಲ, ಮನೇಲಿ ಚೆನ್ನಾಗಿ ಮಾಡಿಟ್ಟಿರ್ತಾರೆ. ಸೊ ಟೈಮ್ ಹೆಂಗೆ ಸ್ಪೆಂಡ್ ಮಾಡೋದು ಗೊತ್ತಿಲ್ಲದೆ ರಾತ್ರಿ ಎಣ್ಣೆ ಗಿಣ್ಣೆ ಹಾಕ್ಕೊಂಡು ಟ್ರೋಲ್ ಮಾಡ್ತಾ ಇರ್ತಾರೆ. ಜಾಸ್ತಿ ಟಾರ್ಚರ್ ಕೊಡೋದು ಹೆಣ್ಮಕ್ಳಿಗೆ. ಸೊ ರಾತ್ರಿ ಟೈಮಲ್ಲಿ ನೀವು ನೋಡಿರ್ತೀರ ತಾನೆ, ಸೊ ಜಾಸ್ತಿ ಐಡಿಗಳಿಂದ ಬರೋದೇ ಬಾಯ್ಸ್, ನಿಮಗೆ ಗೊತ್ತು. ಸೊ ಅವ್ರೇನು ಗೊತ್ತಾ, ಸೊ ಕೆಲವ್ರಿಗೆ ಅದೇನೋ ಗೊತ್ತಿಲ್ಲ, ಬೇರೆಯವ್ರನ್ನ ಏನಾದರೂ ಕೆಟ್ಟದಾಗಿ ಹೇಳಿದ್ರೇ ಅವ್ರಿಗೆ ಸಂತೋಷ ಸಿಗುತ್ತೆ ಅಂತ ನನ್ನ ಮಕ್ಳಿಗೆಲ್ಲ ಏನು ಮಾಡ್ತೀವೋ ಗೊತ್ತಿಲ್ಲ. ಇವಾಗ ನಾವು ಅನ್ಕೊಬೋದು, ಒಬ್ಬ ಐಡಿ ಈಸ್ಕೊಂಡು ಹೋಗ್ಬಿಟ್ಟು ಏನಾದರೂ ಕಂಪ್ಲೇಂಟ್ ಗಿಂಪ್ಲೇಂಟ್ ಮಾಡಿದ್ರೆ ಏನಾದರೂ ವರ್ಕ್ ಆಗುತ್ತಾ ಅಂತ. ವರ್ಕ್ ಅಂತೂ ಆಗಲ್ಲ. ಒಬ್ಬರನ್ನ ಕೊಡ್ಬೋದು, ಇಬ್ಬರನ್ನ ಕೊಡ್ಬೋದು. ಈ ಥರ ಬ್ಯಾಡ್ ಕಮೆಂಟ್ ಬರ್ತಾನೆ ಇರುತ್ತೆ. ಎಷ್ಟೇ ದೊಡ್ಡ ವ್ಯಕ್ತಿ ಇರಲಿ, ಎಷ್ಟೇ ದೊಡ್ಡ ಆ್ಯಕ್ಟರ್ ಇರಲಿ, ಎಷ್ಟೇ ದೊಡ್ಡ ಪೊಸಿಷನಲ್ಲಿರಲಿ, ಪ್ರತಿಯೊಬ್ಬರಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಬ್ಯಾಡ್ ಕಮೆಂಟ್ ಬಂದೇ ಬರುತ್ತೆ. ಇವಾಗ ಕೆಲವ್ರಿಗೆ ಬಂದಿಲ್ಲ ಅಂದರೆ ಮುಂದಕ್ಕಾದರೂ ಬಂದೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೋಷಿಯಲ್ ಮೀಡಿಯಾ ಅಂದರೆ ಅದು ಒಂದು ಕಡೆ ಒಳ್ಳೇದು ಇರುತ್ತೆ, ಒಂದು ಕಡೆ ಕೆಟ್ಟದ್ದು ಇರುತ್ತೆ. ಆ ಥರ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗಂಗಿದ್ರೆ ಮಾತ್ರ ಸೋಷಿಯಲ್ ಮೀಡಿಯಾಗೆ ಬನ್ನಿ, ಇಲ್ಲ ಅಂದರೆ ಬರೋಕ್ಕೆ ಹೋಗ್ಬೇಡಿ. ಡೈಲಿ ಬಂದು ಹತ್ಕೊಂಡಿದ್ರೆ ಏನೂ ಯೂಸ್ ಇಲ್ಲ, ಬೈಕೊಂಡಿದ್ರು ಏನೂ ಯೂಸ್ ಇಲ್ಲ, ಜಗಳ ಮಾಡ್ಕೊಂಡಿದ್ರು ಏನೂ ಯೂಸ್ ಇಲ್ಲ. ಸುಮ್ಮನೆ ಏನಕ್ಕೆ ಕಿರ್ಚಾಡಬೇಕು. ಇನ್ನು ಕೆಲವರು ಇದ್ದಾರೆ, ವಿಡಿಯೋ ಮಾಡಿಬಿಟ್ಟು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಏನು ಮಾಡೋಕ್ಕಾಗಲ್ಲ ರೀ. ನೀವು ನಂಬ್ತಿರೋ ಇಲ್ವೋ, ಡೈರೆಕ್ಟಾಗಿ ಬಂದು ಹೇಳಿ, ಅದೇ ಥರ ಬ್ಯಾಡ್ ಮೆಸೇಜ್ ಡೈರೆಕ್ಟಾಗಿ ಬಂದು ಹೇಳಿ ಆಗುತ್ತಾ ಯಾರ ಕೈಯಲ್ಲಾದರೂ? ಅವಾಗ ಆಗೋ ಕಥೆನೇ ಬೇರೆ. ಸುಮ್ಮನೆ ಇಲ್ಲಿ ಯಾರೋ ಒಬ್ಬ ವೀಡಿಯೋ ಮಾಡ್ತಾನೆ, ಹಿಂಗೆ ಮಾಡ್ತೀನಿ ಹಂಗೆ ಏನು ಮಾಡೋಕ್ಕಾಗಲ್ಲ ರೀ. ಬ್ಯಾಡ್ ಮೆಸೇಜ್ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ. ಇವತ್ತು ಒಬ್ಬನಿಗೆ ಏನಾದರೂ ಮಾಡ್ತೀರಾ, ನಾಳೆ ಇನ್ನೊಬ್ರಿಗೆ ಮಾಡ್ತೀರಾ, ಬರ್ತಾನೆ ಇರ್ತಾರೆ ಇವರು. ಅರ್ಥ ಆಯ್ತಾ? ಯೂಟ್ಯೂಬಲ್ಲಿ ಇರಲಿ, ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಇರಲಿ, ಎಲ್ಲ ಬರ್ತಾನೆ ಇರುತ್ತೆ. ನೀವೇನಕ್ಕೆ ತಲೆ ಕೆಡಿಸ್ಕೊತೀರಾ? ನಿಮ್ಮ ಬಗ್ಗೆ ಗೊತ್ತು ತಾನೆ, ಹೌದಾ ಇಲ್ವಾ? ನಿಮ್ಮ ಬಗ್ಗೆ ಗೊತ್ತು ತಾನೆ, ನೀವು ಹೆಂಗಂತ ಗೊತ್ತು ತಾನೆ. ಸೊ ಸುಮ್ಮನೆ ಬೇರೆಯವ್ರಿಗೋಸ್ಕರ ಹೈಡ್ ಮಾಡಿ ಬಿಸಾಕ್ಬಿಟ್ಟು ನಿಮ್ಮ ಕೆಲಸ ನೋಡಿ. ಬರೀ ಹೆಣ್ಮಕ್ಳಿಗಲ್ಲ, ಗಂಡು ಮಕ್ಳಿಗೂ ಬರುತ್ತೆ, ನಮಗೂ ಬರುತ್ತೆ, ಆದರೆ ತೀರಾ ಕಮ್ಮಿ ಬರುತ್ತೆ. ನಾನು ಅದ್ರಿಗೆಲ್ಲ ತಲೆ ಕೆಡಿಸ್ಕೊಳಲ್ಲ. ಸುಮ್ಮನೆ ನೋಡ್ರಿ, ನಾನು ಫಸ್ಟು ತುಂಬ ಹಂಗೆ ಹಿಂಗೆ ತುಂಬ ಕೆಲವು ಹೆಣ್ಮಕ್ಳು ಲೈವ್ ನಾನು ಹೋಗ್ತಾಯಿದ್ದೆ. ಆವಾಗ ಸ್ಟಾರ್ಟಿಂಗಲ್ಲಿ ಬ್ಯಾಡ್ ಮೆಸೇಜ್ ಬರ್ತಾಯಿತ್ತು, ನಾನು ಜಗಳ ಮಾಡ್ತಾಯಿದ್ದೆ. ಜಗಳ ಮಾಡಿಬಿಟ್ಟು ಅವ್ರಿಗೆ ನಾನು ಸಪೋರ್ಟ್ ಮಾಡಿದೆ, ಉಲ್ಟಾ ನಾನೇ ತಪ್ಪಾಗಿ ಕಾಣಿಸ್ತಾ ಇದ್ದೆ ಅವ್ರ ಹತ್ರ. ಈ ಕಾಲದಲ್ಲಿ ಸಹಾಯ ಮಾಡೋದು ತುಂಬ ದೊಡ್ಡ ತಪ್ಪು, ಅರ್ಥ ಆಯ್ತಾ? ಎಲ್ಲರಿಗೂ ಒಳ್ಳೆಯದು ಮಾಡೋಣ ಅಂತ ಹೋಗ್ತೀವಲ್ಲ, ಅದು ಇನ್ನೂ ದೊಡ್ಡ ತಪ್ಪು. ನನಗೆ ಲೇಟಾಗಿ ಅರ್ಥ ಆಯಿತು. ಆಮೇಲೆ ಇವಾಗ ನಾನೇನು ಮಾಡ್ತೀನಿ ಅಂದರೆ, ಯಾರ ತಂಟೆಗೂ ಹೋಗಲ್ಲ, ಯಾರು ಹೆಂಗಾದರೂ ಹೋಗಲಿ, ನನ್ನ ಕೆಲಸ ಏನೋ ನಾನೇನು ಅದು ನೋಡ್ಕೊಂಡಿರ್ತೀನಿ. ಇವಾಗ ನಾನು ಇಷ್ಟೇ ಹೇಳಕ್ಕೆ ಬರ್ತೀನಿ. ಕೆಲವ್ರಿಗೆ ಒಂದು ಡೌಟ್ ಇರುತ್ತೆ, ಏನಕ್ಕೆ ಬ್ರದರ್ ಅವರು ಸಪೋರ್ಟ್ ಐಡಿಂಗ್ ಮಾಡಿ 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 ಬರ್ತಾರೆ, ನಮಗೆ ಸಾಕಾಗಿದೆ ಅಂತ. ಸೊ ಇದನ್ನು ನಿಲ್ಲಿಸ್ಬೇಕಂದ್ರೆ ಯಾರ ಕೈಯಲ್ಲಾಗುತ್ತೆ ಅಂದರೆ ಗೂಗಲ್ ಕಂಪನಿ ಕೈಯಲ್ಲಿ ಮಾತ್ರ ಆಗುತ್ತೆ. ಏನಕ್ಕೆ ಗೂಗಲ್ ಅವ್ರ ಕಂಪನಿ ಕೈಯಲ್ಲಿ ಮಾತ್ರ ಆಗುತ್ತೆ ಅಂದರೆ, ಇವಾಗ ಸ್ಟಾರ್ಟಿಂಗು ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಕ್ಕೆ ಏನು ಮುಖ್ಯ? ಜಿಮೇಲ್ ID ತಾನೇ ಮುಖ್ಯ. ಸೊ ಆ ಜಿಮೇಲ್ ಐಡಿನ ಅವರು ಮಿನಿಮಮ್ ಅಂದರೆ ಒಂದು 300 ರೂಪಾಯಿ ಇಲ್ಲ 500 ರೂಪಾಯಿ ಆ ಥರ ರೇಟ್ ಫಿಕ್ಸ್ ಮಾಡಿಬಿಡ್ಬೇಕು ಒಂದು ಐಡಿ ಓಪನ್ ಮಾಡೋಕ್ಕೆ. ಸೊ ಅವಾಗ ಜನ ಯಾರು ಫೇಕ್ ಐಡಿನ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ, ಸೊ ಓಪನ್ನೂ ಮಾಡಲ್ಲ. ಅರ್ಥ ಆಯ್ತಾ? ದುಡ್ಡು ಕೊಟ್ಬಿಟ್ಟು ಯಾವನ ಐಡಿ ಕ್ರಿಯೇಟ್ ಮಾಡ್ತಾನೆ ಅಂತ ಯಾರು ಕ್ರಿಯೇಟ್ ಮಾಡ್ಕೊಂಡು ಕೂತ್ಕೊಳೋದಿಲ್ಲ. ಇದು ಫ್ರೀ ಐಡಿ ಕೊಟ್ಟಿದ್ದಾರಲ್ಲ, ಸೊ ಅದ್ರಗೋಸ್ಕರ ಎಲ್ಲ ಐಡಿನ ಕ್ರಿಯೇಟ್ ಮಾಡಿಬಿಟ್ಟು ಈ ಥರ ನಾಟಕಗಳು ಮಾಡ್ತಾರೆ. ಇನ್ನೊಂದು ಏನು ಮಾಡಬೇಕು, ಗೂಗಲ್ ಕಂಪನಿಯವರು ಒಂದು ಐಡಿನ ಕ್ರಿಯೇಟ್ ಮಾಡಬೇಕಂದ್ರೂ ಅವ್ರು ಫುಲ್ ಡೀಟೇಲ್ಸ್ ತೊಗೊಬೇಕು, ಆಮೇಲೆ ಓಪನ್ ಮಾಡೋಕ್ಕೆ ಕೊಡಬೇಕು. ಆ ಥರ ಮಾಡಿದ್ರೆ ಗೂಗಲ್ ಕಂಪನಿಯವರು ತುಂಬ ಚೆನ್ನಾಗಿರುತ್ತೆ. ಆ ಥರ ಮಾಡ್ತಾರೆ ಅಂದರೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅದು ಕೇಳಿ. ದುಡ್ಡು ಕೊಟ್ಬಿಟ್ಟು ಐಡಿ ಕ್ರಿಯೇಟ್ ಮಾಡಿದ್ರೆ ಯಾರು ಯೂಟ್ಯೂಬ್ ಚಾನಲ್ಗೂ ಬರಲ್ಲ, ಮತ್ತು ಯೂಟ್ಯೂಬ್ ಓಡೋದು ಇಲ್ಲ. ಅರ್ಥ ಆಯ್ತಾ? ಇನ್ನೊಂದು ಹೇಳ್ತೀನಿ ನೋಡಿ. ಸೊ ಗೂಗಲ್ ಕಂಪನಿಯವರು ತುಂಬ ಹುಷಾರ್ರಿ, ಅವರು ಮಾರ್ಕೆಟಿಂಗ್ ಓಡಿಸೋಕ್ಕೆ ಫ್ರೀಯಾಗಿ ಕೊಟ್ಟಿರೋದು. ಇವಾಗ ನೋಡಿ, ನಾವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕೆ ಒಂದು ಜಿಮೇಲ್ ಕ್ರಿಯೇಟ್ ಮಾಡ್ತೀವ. ಒಂದು ಜಿಮೇಲ್ ಕ್ರಿಯೇಟ್ ಆದಮೇಲೆ ಯೂಟ್ಯೂಬ್ಗೆ ಲಿಂಕ್ ಮಾಡ್ಕೊತೀವಿ. ಲಿಂಕ್ ಮಾಡಿದ್ಮೇಲೆ ಯೂಟ್ಯೂಬ್ ಚಾನಲ್ ಓಪನ್ ಆಗೋದು ಪ್ರತಿಯೊಬ್ಬರಿಗೂ ಗೊತ್ತು. ಸೊ ನೀವೇನು ಅಂದ್ಕೊಂಡಿದ್ದೀರಾ ಯೂಟ್ಯೂಬು ಗೂಗಲ್ ಒಂದೇ ಅಂತ? ತಪ್ಪು. ಯೂಟ್ಯೂಬ್ ಬೇರೆ, ಗೂಗಲ್ ಕಂಪನಿ ಬೇರೆ. ಇವರಿಬ್ಬರು ಟೈಅಪ್ಪಿಂದ ಕೆಲಸ ಮಾಡ್ತಾ ಇರೋದು. ನಾವು ಯೂಟ್ಯೂಬಲ್ಲಿ ಕೆಲಸ ಮಾಡಿಬಿಟ್ಟು ಪಿನ್ ಮಾತ್ರ ಗೂಗಲ್ ಪಿನ್ ಏನಕ್ಕೆ ಬರುತ್ತೇಳಿ? ಅರ್ಥ ಆಯ್ತಾ? ನಮಗೆ ಪೇಮೆಂಟ್ ಕೊಡೋದು ಗೂಗಲ್ ಕಂಪನಿಯವ್ರು, ಕೆಲಸ ಮಾಡಿಸೋದು ಯೂಟ್ಯೂಬರು. ಅರ್ಥ ಆಯ್ತಾ? ಫಸ್ಟ್ ತಿಳ್ಕೊಳ್ಳಿ, ಯೂಟ್ಯೂಬ್ ಬೇರೆ, ಗೂಗಲ್ ಕಂಪನಿ ಬೇರೆ. ಇವರಿಬ್ಬರು ಟೈಅಪ್ಪಲ್ಲಿ ಕೆಲಸ ಮಾಡ್ತಾ ಇರೋದು. ಸೊ ಇವಾಗ ಏನಕ್ಕೆ ಇವರು ಜಿಮೇಲ್ ಫ್ರೀಯಾಗಿ ಕೊಡಲ್ಲ ಹೇಳಿ? ಯಾರೂ ಕ್ರಿಯೇಟೇ ಮಾಡಲ್ಲ. ಫ್ರೀಯಾಗಿ ಕೊಡದೆ ಮತ್ತು ದುಡ್ಡು ಅಂತ ಆಪ್ಷನ್ಸ್ ಮಾಡಿಬಿಟ್ರೆ ಅಂದ್ಕೊಳ್ಳಿ, ಯಾರು ಬರೋದೇ ಇಲ್ಲ, ಕ್ರಿಯೇಟ್ ಮಾಡೋದೇ ಇಲ್ಲ. ಜಿಮೇಲ್ನ ಯಾರು ಕ್ರಿಯೇಟೇ ಮಾಡೋದಿಲ್ಲ. ಅರ್ಥ ಆಯ್ತಾ? ಸೊ ಅವಾಗ ಬ್ಯಾಡ್ ಕಮೆಂಟು ಸ್ವಲ್ಪ ಕಮ್ಮಿ ಬರ್ಬೋದು ಅಂತ ನನ್ನ ಅನಿಸಿಕೆ. ನೀವೇನು ಹೇಳ್ತೀರಾ? ಸೊ ಆ ಥರ ಆಗೋದು ಇಲ್ಲ, ಅದು ನನಗೂ ಗೊತ್ತು. ಸೊ ಯಾರು ದುಡ್ಡು ಕೊಟ್ಬಿಟ್ಟು ಜಿಮೇಲ್ ಕ್ರಿಯೇಟ್ ಮಾಡಿದ್ರೆ ಯಾರು ಮಾಡೋದೇ ಇಲ್ಲ. ಫ್ರೀ ಅಂತ ಇದ್ರೇ ಎಲ್ಲರೂ ಕ್ರಿಯೇಟ್ ಮಾಡೋದು. ಒಬ್ಬೊಬ್ಬರು 4 4 5 5 ಇಟ್ಕೊಂಡಿದ್ದಾರೆ, ಏನು ಮಾಡೋಕ್ಕಾಗುತ್ತೆ? ಸೊ ಅದ್ರಗೋಸ್ಕರ ನನಗೆ ಗೊತ್ತಿರೋದು ನಾನು ಹೇಳ್ಕೊಟ್ಟಿದ್ದೀನಿ. ಇಲ್ಲಾಗೋದೇನು ಪ್ರಾಬ್ಲಮ್ ಅಂದರೆ, ಬ್ಯಾಡ್ ಕಮೆಂಟ್ಸ್ನ ಯಾರೂ ನಿಲ್ಸೋಕ್ಕೂ ಆಗಲ್ಲ, ಏನೂ ಮಾಡೋಕ್ಕೂ ಆಗಲ್ಲ. ಇವಾಗ ಒಬ್ರಿಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ, ಇನ್ನೂ 10 ಜನ ಬರ್ತಾರೆ, ಇನ್ನೂ 10 ಜನ ಕಂಪ್ಲೇಂಟ್ ಕೊಡ್ತಾರೆ, ಇನ್ನೂ 100 ಜನ ಬರ್ತಾರೆ, ಬರ್ತಾನೆ ಇರ್ತಾರೆ. ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀರಾ ಅಂದರೆ ಮಾತ್ರ ಸೋಷಿಯಲ್ ಮೀಡಿಯಾಗೆ ಬನ್ನಿ, ಇಲ್ಲ ಅಂದರೆ ಬರೋಕ್ಕೆ ಹೋಗ್ಬೇಡಿ. ನಾನು ಸ್ವಲ್ಪ ದಿವಸದಲ್ಲಿ ಒಂದು ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ ಶಾರ್ಟ್ಸಲ್ಲಿ ಏನು ಯೂಸ್ ಆಗುತ್ತೆ ಅಂದರೆ, ಸಬ್ಸ್ಕ್ರೈಬ್ ಯಾರು ಮಾಡಿರ್ತಾರೆ ಅವ್ರು ಮಾತ್ರ ನಿಮಗೆ ಮೆಸೇಜ್ ಮಾಡೋಕ್ಕಾಗುತ್ತೆ. ಈ ಹೊಸಬ್ರು ಸಬ್ಸ್ಕ್ರೈಬ್ ಮಾಡದೆ ಬಂದು ಮೆಸೇಜ್ ಮಾಡ್ತಾರಲ್ಲ, ಆ ಥರ ಮಾಡೋಕ್ಕಾಗಲ್ಲ. ಬೇಕಾದರೆ ಸಬ್ಸ್ಕ್ರೈಬ್ ಮಾಡಿ ನಿಮಗೆ ಮೆಸೇಜ್ ಮಾಡ್ಬೋದು. ಅದು ಲೈವಲ್ಲಿ ಒಂದು ಆಪ್ಷನ್ಸ್ ಇದೆ, ಸಬ್ಸ್ಕ್ರೈಬ್ ಮೂಡ್ ಅಂತ. ಸೊ ಆ ಸಬ್ಸ್ಕ್ರೈಬ್ ಮೂಡ್ನ ಆನ್ ಮಾಡಿಬಿಟ್ರೆ ಬರೀ ಸಬ್ಸ್ಕ್ರೈಬ್ ನಿಮಗೆ ಯಾರು ಮಾಡಿರ್ತಾರೆ ಅವ್ರು ಮಾತ್ರ ಮೆಸೇಜ್ ಹಾಕೋಕ್ಕಾಗುತ್ತೆ, ಇಲ್ಲ ಅಂದರೆ ಮೆಸೇಜ್ ಹಾಕೋಕ್ಕೆ ಆಗಲ್ಲ. ಕೆಲವ್ರಿಗೆ ಗೊತ್ತಿರಲ್ಲ. ಸೊ ನೈಟು ಇರ್ತಾರಲ್ಲ ನನ್ನ ಮಕ್ಕಳು ಟೈಟ್ ಗೀಟ್ ಆಗಿಬಿಟ್ಟು, ಸೊ ಅವ್ರಿಗೆ ಗೊತ್ತಾಗಲ್ಲ. ಆ ಟೈಮಲ್ಲಿ ಏನು ಮಾಡ್ತಾರೆ, ಟ್ರೋಲ್ ಮಾಡಿಬಿಡ್ತಾರೆ, ಮೆಸೇಜ್ ಹಾಕೋಕ್ಕಾಗಲ್ಲ ಅಂತ ಟ್ರೋಲ್ ಮಾಡಿಬಿಟ್ಬಿಡ್ತಾರೆ. ಸೊ subscribe ಮೂಡ್ ಆನ್ ಮಾಡಿಕೊಂಡು ಪ್ರತಿಯೊಬ್ಬರು ಲೈವ್ನ ಶುರು ಮಾಡಿ. ಸೊ ಒಳ್ಳೇದಾಗುತ್ತೆ, ಕೆಟ್ಟದ್ದು ಇದೆ, ಒಳ್ಳೇದು ಇದೆ. ಸುಮ್ಮನೆ ಅಳೋದ್ರಿಂದ ಏನೂ ಯೂಸ್ ಇಲ್ಲ, ಸೊ ಬೈಯೋದ್ರಿಂದನೂ ಏನೂ ಯೂಸ್ ಇಲ್ಲ, ಸೊ ಒಬ್ಬರ ಹತ್ರ ಜಗಳ ಮಾಡೋದ್ರಿಂದ ಏನೂ ಯೂಸ್ ಇಲ್ಲ. ಈ ಯೂಟ್ಯೂಬ್ ಫಿಲ್ಮ್ ಇರಲಿ, ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಇರಲಿ, ಬ್ಯಾಡ್ ಮೆಸೇಜ್ ಬಂದೇ ಬರುತ್ತೆ. ಅದಕ್ಕೆ ಏನಂತೂ ಮಾಡೋಕ್ಕೂ ಆಗಲ್ಲ. ಸೊ ಏನು ಮಾಡೋಕ್ಕೂ ಆಗಲ್ಲ, ಸೀರಿಯಸ್ ಆಗಿ ಹೇಳ್ತೀನಿ, ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ಹೇಳ್ಬೋದು, ಹಂಗೆ ಮಾಡಿಬಿಡ್ತೀನಿ, ಹಿಂಗೆ ಮಾಡಿಬಿಡ್ತೀನಿ, ಕೂತ್ಕೊಂಡು ಹಿಂಗೆ ಮಾಡಿಬಿಡ್ತೀನಿ, ನಾನಿದ್ದೀನಿ ಹಂಗೆ.
ಆಗುತ್ತಾ ಮಾತಾಡಬೇಕು, ಆಗದೇ ಇದ್ದರೆ ಮಾತಾಡೋಕ್ಕೂ ಆಗಲ್ಲ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಬರ್ತೀರಾ ಅಂದರೆ ಮಾತ್ರ ಬನ್ನಿ, ಇಲ್ಲಾಂದರೆ ಬರೋಕ್ಕೆ ಹೋಗಬೇಡಿ. ಸುಮ್ಮನೆ ಬಂದುಬಿಟ್ಟು ಹತ್ಕೊಂಡು ಕೂತ್ಕೊಂಬೇಡಿ, ತುಂಬ ರಿಸ್ಕ್ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಬ್ಬರಿಗೂ ಬ್ಯಾಡ್ ಮೆಸೇಜ್ ಬಂದೇ ಬರುತ್ತೆ. ಇವಾಗ ಬಂದಿಲ್ಲ ಅಂದರೆ ಮುಂದಕ್ಕೆ ಬಂದೇ ಬರುತ್ತೆ. ಇನ್ನು ಕೆಲವ್ರು ಏನು ಅಂದ್ಕೊಂಡಿದ್ದಾರೆ, ಸೊ ಎಷ್ಟೇ ಒಂದು ದೊಡ್ಡ ವ್ಯಕ್ತಿ ಇರಲಿ ರೀ, ಬಂದೇ ಬರುತ್ತೆ ಬ್ಯಾಡ್ ಮೆಸೇಜು. ಯೂಟ್ಯೂಬಲ್ಲಿ ಸ್ಟಾರ್ಟಿಂಗ್ ನೀವು ಬಂದಾಗ ಸೊ ಏನು ಅನ್ಕೊಂಬರ್ತೀರಾ, ಏನು ಈ ಥರ ಇರಲ್ಲ, ಆ ಥರ ಇರಲ್ಲ, ತುಂಬ ರಿಸ್ಕ್ ಇದ್ದಾರೆ, ಇಲ್ಲಿ ಒಳ್ಳೆ ಜನನೂ ಇದ್ದಾರೆ, ನಮ್ಮ ಹಿಂದೆ ಮಾತಾಡೋ ಜನನೂ ಇದ್ದಾರೆ, ನಮ್ಮ ಜೊತೆಗಿದ್ಬಿಟ್ಟು ಚೆನ್ನಾಗಿದ್ದು ಬೇರೆಯವ್ರ ಹತ್ರ ಹೋಗಿ ಹೇಳೋ ಜನನೂ ಇದ್ದಾರೆ, ಪ್ರತಿಯೊಂದು ಇದೆ, ಎಲ್ಲ ಮಿಕ್ಸೆಡು ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಅರ್ಥ ಆಯ್ತಾ? ಯಾರನ್ನೂ ಒಳ್ಳೆಯವ್ರಂತ ಹೇಳೋಕ್ಕೂ ಆಗಲ್ಲ, ಯಾರನ್ನೂ ಕೆಟ್ಟವ್ರಂತ ಹೇಳೋಕ್ಕೂ ಆಗಲ್ಲ. ಸೊ ಏನಾಗುತ್ತೆ, ನಾವೇನಕ್ಕೆ ಬಂದಿದ್ದೀವಿ, ನಮ್ಮ ಕೆಲಸ ಮಾಡಿದ್ವಾ ಒಯ್ತಾ ಇರಬೇಕಷ್ಟೇ. ಯಾರ ಬಗ್ಗೆ ಮಾತಾಡೋದು, ಮತ್ತು ಇವ್ರ ಬಗ್ಗೆ ಹೇಳೋದು, ಅವ್ರ ಬಗ್ಗೆ ಹೇಳೋದು, ಹಿಂಗೆ ವೀಡಿಯೋ ಮಾಡ್ತೀನಿ, ಹಂಗೆ ವೀಡಿಯೋ ಮಾಡ್ತೀನಿ, ಆ ಥರ ಮಾಡ್ತೀನಿ, ಈ ಥರ ಮಾಡ್ತೀನಿ, ಯಾರು ಏನೂ ಮಾಡೋಕ್ಕಾಗಲ್ಲ. ಬಂದ್ವಾ ಕೆಲಸ ಮಾಡಿದ್ವಾ ಒಯ್ತಾ ಇರಬೇಕು. ಬ್ಯಾಡ್ ಕಮೆಂಟ್ ಬಂತಾ ಹೈಡ್ ಮಾಡಿಬಿಟ್ಟು ನಿಮ್ಮ ಕೆಲಸ ಮಾಡಿ. ಇದು ಬಿಟ್ಟರೆ ನನಗೆ ಗೊತ್ತಿರೋದು ಏನಿಲ್ಲ. ಎಲ್ಲರೂ ಸಬ್ಸ್ಕ್ರೈಬ್ ಮೂಡ್ನ ಆನ್ ಮಾಡ್ಕೊಳ್ಳಿ, ಲೈವ್ ಮಾಡಿ. ಇಲ್ಲ ಅಂದರೆ ನಿಮಗೆ ಲೈವಲ್ಲಿ ತೀರಾ ಬ್ಯಾಡ್ ಕಮೆಂಟ್ ಬರುತ್ತೆ ಅಂದರೆ ಯಾರೂ ಲೈವ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಲೈವ್ ಮಾಡಿಲ್ಲ ಅಂದರೆ ನಿಮ್ಗೆ ಹೊಸ ಹೊಸ ಜನ ಸಿಗಲ್ಲ. ಇವಾಗ ಎಲ್ಲರ ವೀಡಿಯೋಸ್ನ ಯೂಟ್ಯೂಬ್ ಓಡಿಸ್ತಾ ಇಲ್ಲ, ಯಾರಾದರೂ ಒಬ್ಬರು ವೀಡಿಯೋ ಮಾತ್ರ ಓಡಿಸ್ತಾ ಇದ್ದಾರೆ, ನಿಮಗೆ ಪ್ರತಿ ಒಬ್ರಿಗೂ ಗೊತ್ತು. ಸೊ ಇದು ಮೇಲೆ ನಾನು ಏನಕ್ಕೆ ಹೇಳೋಕ್ಕೆ ಇಷ್ಟಪಡಲ್ಲ. ಸೊ ಇಷ್ಟೇ ರೀ ನಾನು ಹೇಳ್ತೀನಿ, ಇಷ್ಟ ಇದ್ದರೆ ಮಾಡಿ, ಇಲ್ಲ ಅಂದರೆ ಮಾಡೋಕ್ಕೆ ಹೋಗಬೇಡಿ. ಸುಮ್ಮನೆ ಬಂದ್ಬಿಟ್ಟು ಬೇರೆಯವ್ರಿಗೋಸ್ಕರ ಕಣ್ಣೀರು ಹಾಕ್ಕೊಂಡು ಮನಸ್ಸು ಬೇಜಾರು ಮಾಡಿಕೊಂಡು ಕೂತ್ಕೊಂಬೇಡಿ. ಬ್ಯಾಡ್ ಮೆಸೇಜ್ ಬಂದೇ ಬರುತ್ತೆ, ಹರ್ಟ್ ಆಗುತ್ತೆ, ನನಗೂ ಗೊತ್ತು ಆ ಸಿಚುವೇಶನ್ ಹೆಂಗಿರುತ್ತಂತ ನನಗೂ ಗೊತ್ತು. ತುಂಬ ತೀರಾ ಹರ್ಟ್ ಆಗುತ್ತೆ, ಏನು ಮಾಡೋಕ್ಕಾಗುತ್ತೆ. ತುಂಬ ಅಷ್ಟು ಕೆಟ್ಟದಾಗೂ ಮೆಸೇಜ್ ಮಾಡಿದ್ದಾರೆ, ನಾನು ನೋಡಿದ್ದೀನಿ, ಕಣ್ಣಲ್ಲೇ ನಾನೇ ನೋಡಿದ್ದೀನಿ, ನಾನೇ ಸಾಕ್ಷಿಯಾಗಿದ್ದೀನಿ. ಏನು ಮಾಡೋಕ್ಕಾಗುತ್ತೆ? ಮುಂದೆ ಇದ್ದರೆ ಏನಾದರೂ ಸರಿಯಾಗಿ ಇಕ್ಕದನ್ನ ಸರಿಯಾಗಿ ಇಕ್ಬೋದಾಯಿತು. ಎಲ್ಲ ಕೂತ್ಕೊಂಡಿರ್ತಾನೆ ಅವನಿಗೋಸ್ಕರ, ಅವನ ನಮಗೆ ಬೈತಾನಂತ ನಾವು ಅವ್ರ ತಂದೆ ತಾಯಿಗೆ ಬೈಯೋಕ್ಕಾಗಲ್ಲ, ಕರೆಕ್ಟಾ? ಸೊ ಅವ್ನು ಮಾಡೋ ತಪ್ಪಿಗೆ ಅವನಿಗೆ ಮಾತ್ರ ಬೈಬೇಕು, ಅದು ಬಿಟ್ಟರೆ ಏನು ಮಾಡೋಕ್ಕಾಗಲ್ಲ. ಸೊ ಆರಾಮಾಗಿ ಮಾಡಿ, ಇಲ್ಲ ಅಂದರೆ ನಿಮಗೆ ತುಂಬ ಆಗ್ತಾಯಿಲ್ಲ, ನನ್ನ ಕೈಯಲ್ಲಿ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಬಿಟ್ಬಿಡಿ, ಅಷ್ಟೇ ನಾನು ಹೇಳ್ತೀನಿ. ಸುಮ್ಮನೆ ಬಂದು ಬೇಜಾರು ಮಾಡಿಕೊಂಡು ಹತ್ಕೊಂಡು ಎಲ್ಲ ಕೂತ್ಕೊಂಡ್ರೆ ಏನು ಯೂಸ್ ಇಲ್ಲ ರೀ. ನನಗೆ ಗೊತ್ತಿರೋ ಪ್ರಕಾರ ಏನೂ ಯೂಸ್ ಇಲ್ಲ. ಸೊ ನಾವು ಇನ್ನೊಂದು ಮಾತು ಹೇಳ್ತೀನಿ, ಕೆಲವ್ರು ಎಷ್ಟೋ ಜನ ಸೋಷಿಯಲ್ ಮೀಡಿಯಲ್ಲಿ ನೋಡಿದ್ದೀರ, ಎಷ್ಟೋ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಜನ ಬೈತಾರೆ ನೋಡಿರ್ತಾರೆ, ಆದರೂ ಅವ್ರು ಫೇಮಸ್ ಆಗಿಲ್ವಾ? ಏನಕ್ಕೆ ಹೇಳಿ? ಅವರಲ್ಲಿ ಇದ್ದಿದ್ದು ತಾಳ್ಮೆ, ನನ್ನ ಬಗ್ಗೆ ನನಗೆ ಗೊತ್ತು ಅಂತ. ಇವಾಗ ನನ್ನ ಬಂದು ಯಾರಾದರೂ ಬಂದರೆ ನನ್ನ ಬಗ್ಗೆ ನನಗೆ ಗೊತ್ತು, ಬೇರೆ ಯಾರಿಂದ ನನಗೆ ಬೇಡ, ಅವ್ರು ಒಳ್ಳೇದೆಳ್ಳೆ ಕೆಟ್ಟದಿಲ್ಲ ಬೇಡ ನನಗೆ, ನನ್ನ ಬಗ್ಗೆ ನನಗೆ ಗೊತ್ತು ಅಷ್ಟೇ. ಅದು ನೋಡ್ಕೊಂಡು ನೀವು ಕೆಲಸ ಮಾಡಿ. ಹೆಣ್ಮಕ್ಳಿಗೆ ಸ್ವಲ್ಪ ಹುಷಾರಾಗಿ ಮಾಡಿ, ಅಷ್ಟು ಬೇಗ ಯಾರನ್ನೂ ನಂಬಕ್ಕೆ ಹೋಗಬೇಡಿ, ನಿಮ್ಮ ಪರ್ಸ್ನಲ್ನ ಯಾರಿಗೂ ಶೇರ್ ಮಾಡೋಕ್ಕೆ ಹೋಗಬೇಡಿ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋಲೇ ಸರಿ ತಪ್ಪು ಏನೇ ಇರಲಿ ಹೇಳಿ, ಸರಿ ಮಾಡ್ಕೊಳ್ಳೋಣ. ನಾವು ಮನುಷ್ಯರೇ, ಏನಾದರೂ ಸಣ್ಣ ಪುಟ್ಟ ತಪ್ಪು ಮಾಡೇ ಇರ್ತೀವಿ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Tata, bye bye, see you.